ಈಗ ನಾವು ಬ್ರಹ್ಮಾವರ ಸ್ಟೇಷನ್ ಎದುರುಗಡೆ ಇದ್ದೇವೆ. ಇಲ್ಲಿ ಸೆಕ್ಷನ್ ಹಾಕಿದ್ದಾರೆ, ಪೊಲೀಸ್ನವರೆಲ್ಲ ತುಂಬ ಇದ್ದಾರೆ. ಯಾರನ್ನು ಸಹ ಒಳಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಆ, ಎಲ್ಲ ಗೇಟ್ ಸಹ ಬಂದಾಗಿದೆ. ಇದೇ ಒಂದು ಕೋರ್ಟಿಗೆ ಈಗ ಕರ್ಕೊಂಡು ಬರ್ತಾರೆ.
ಎಸ್ ವೀಕ್ಷಕರೇ, ಸಮೀರ್ ಅವ್ರನ್ನೂ ಕೂಡ ಈಗ ಬಂಧನ ಮಾಡೋದಕ್ಕೆ ಪೊಲೀಸ್ನವರು ಮುಂದಾಗಿರುವಂಥದ್ದು. ತಮ್ಮೆಲ್ಲರಿಗೂ ಕೂಡ ಗೊತ್ತು, ಬೆಳ್ಳಂಬೆಳಿಗ್ಗೆ ಸುಮಾರು ಎಂಟು ಗಂಟೆ ಒಂಬತ್ತು ಗಂಟೆ ಈ ಒಂದು ಸಮಯಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನೂ ಕೂಡ ಬಂಧನ ಮಾಡಿರುವಂಥದ್ದು. ಸುಮಾರು ಹದಿನೈದು ಪೊಲೀಸ್ ವಾಹನಗಳು ಬ್ರಹ್ಮಾವರದ ಉಡುಪಿ ಜಿಲ್ಲೆಯ ಬ್ರಹ್ಮಾವರದ ಪೊಲೀಸ್ನವರು ಬೆಳ್ತಂಗಡಿಯ ಪೊಲೀಸ್ನವರೊಟ್ಟಿಗೆ ಸೇರಿ ಹದಿನೈದು ಪೊಲೀಸ್ ವಾಹನಗಳ ಜೊತೆಗೆ ಹೋಗಿ ಮಹೇಶ್ ಶೆಟ್ಟಿ ಅವ್ರನ್ನ ಬಂಧನ ಮಾಡಿರುವಂಥದ್ದು. ಇದೀಗ ಬಂದಂಥ ಒಂದು ಮಾಹಿತಿಯ ಪ್ರಕಾರ ಈಗ ಅವರ ಒಂದು ಎನ್ಕ್ವೈರಿ ನಡೀತಾ ಇದೆ, ಇಂಟ್ರಾಗೇಷನ್ ನಡೀತಾ ಇದೆ ಅನ್ನುವಂಥ ಒಂದು ಮಾಹಿತಿ ಬಂತು. ಅಂಡ್ ಅದಾದ ನಂತರ ಈಗ ಅವ್ರನ್ನ ಕರ್ಕೊಂಡು ಹೋಗಿರುವಂಥದ್ದು ಎನ್ಕ್ವೈರಿ ಅಂತ. ಬಟ್ ಈಗ ನಮಗೆ ಒಳಗಿಂದ ಬರ್ತಾ ಇರುವಂಥ ಒಂದು ಮಾಹಿತಿಯ ಪ್ರಕಾರ ಈಗ ಅವರನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ ಅಂತ ಬರ್ತಾ ಇದೆ. ಗೊತ್ತಿಲ್ಲ ಇಲ್ಲಿ ಅವರ ಮೇಲೆ ದೂರು ದಾಖಲಾಗಿರೋ ಸಂಬಂಧಪಟ್ಟಂಗೆ ಏನಾದರೂ ಕೋರ್ಟ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರಾ ಅಥವಾ ಇನ್ನೇನು ಇದೆ ಅನ್ನುವಂಥದ್ದು. ಈಗ ಸಮೀರ್ ಅವರ ವಿಷಯಕ್ಕೆ ಬಂದ್ರೆ, ಈಗ ಸಮೀರ್ ಅವ್ರ ಮೇಲೂ ಕೂಡ ದೂರು ದಾಖಲಾಗಿರುವಂಥದ್ದು ಧರ್ಮಸ್ಥಳದ ಪೊಲೀಸ್ ಸ್ಟೇಷನ್ ಅಲ್ಲಿ. ಅದಾದ ನಂತರ ಈಗ ಅವರ ಮನೆ ಏನಿದೆ ಬೆಂಗಳೂರಿನಲ್ಲಿ, ಅಲ್ಲೂ ಕೂಡ ಈಗ ಪೊಲೀಸ್ನವರು ಪೊಲೀಸ್ನವರು ಸುತ್ತಾಕಿರುವಂಥದ್ದು, ಅವ್ರನ್ನು ಕೂಡ ಅರೆಸ್ಟ್ ಮಾಡೋದಕ್ಕೆ ವೀಕ್ಷಕರೇ. ಇದನ್ನೆಲ್ಲ ನೋಡ್ತಾ ಇದ್ರೆ ಇದರಿಂದ ಏನೋ ಒಂದು ಷಡ್ಯಂತ್ರ ಇದೆ ಅಂತ ಅನಿಸ್ತಾ ಇದೆ ವೀಕ್ಷಕರೇ. ನೋಡಿ, ಒಂದೇ ದಿನ ಪೊಲೀಸ್ನವರು ಇದ್ದಕ್ಕಿದ್ದಂತೆ ಬಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನು ಕೂಡ ಅರೆಸ್ಟ್ ಮಾಡ್ತಾರೆ. ಅದಾದ ನಂತರ ಸಮೀರ್ ಅವ್ರನ್ನು ಕೂಡ ಈಗ ಅರೆಸ್ಟ್ ಮಾಡೋದಕ್ಕೆ ಮುಂದೆ ಆಗಿದ್ದಾರೆ. ಅಂದ್ರೆ ಗೊತ್ತಿಲ್ಲ ಇಲ್ಲಿ ಏನ್ ಆಗ್ತಾ ಇದೆ ಅಂತ. ಈಗ ಬರ್ತಾ ಇರುವಂತ ಒಂದು ಮಾಹಿತಿ ಪ್ರಕಾರ ಎಸ್ ಐ ಟಿ ತನಿಖೆಯನ್ನ ನಿಲ್ಲಿಸಬೇಕು, ಆ ಆ ಒಂದು ಕಾರಣದಿಂದ ಈ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮತ್ತೆ ಮಾಧ್ಯಮಗಳಲ್ಲಿ ತಮ್ಮೆಲ್ಲರಿಗೂ ಕೂಡ ಗೊತ್ತು, ಸೌಜನ್ಯ ಹೋರಾಟಗಾರರನ್ನ ಟ್ರಿಗರ್ ಮಾಡೋದಕ್ಕೆ ಯಾವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಅಂತ. ಈಗ ಪವರ್ ಟಿವಿಯಲ್ಲಿ ರಾಕೇಶ್ ಶೆಟ್ಟಿಯನ್ನೇ ನೋಡ್ಬೋದು. ಅವನೇ ಈಗ ಉದಾಹರಣೆಗೆ ಅವನ ವಿರುದ್ಧವೇ ಈಗ ಒಬ್ಬರು ಅಂತ ಅಲ್ಲ, ತುಂಬಾ ಜನ ಕೇಸನ್ನ ಕೊಟ್ಟಿದ್ದೀವಿ. ಈಗ ನಮ್ಮ ಬಗ್ಗೆ ರೇಪಿಸ್ಟ್ಗಳಂತ ಹೇಳ್ತಾನೆ, ಅಥವಾ ಮಹೇಶ್ ಶೆಟ್ಟಿ ಅವ್ರನ್ನ ಬೇರೆ ರೀತಿಯಲ್ಲಿ ನಿಂದನೆ ಮಾಡ್ತಾನೆ. ಅದಾದ ನಂತರ ನಿನ್ನೆ ನೋಡಿರ್ಬೋದು ಗಿರೀಶ್ ಪಟ್ಟಣ್ ಅವ್ರ ಬಗ್ಗೆನೂ ಕೂಡ ಯಾವ ರೀತಿಯಲ್ಲಿ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಾ ಇದ್ದಾನೆ ಅಂತ. ಸೊ ಒಂದು ಅಲ್ಲಿ ಹಿಟ್ಟು ಮಾಡೋದಿಕ್ಕೆ ಇವ್ರನ್ನ ಹಿಟ್ಟು ಮಾಡಿ ಇವ್ರನ್ನ ರುಚಿಗೆ ಬಿಸಿ ಬೇರೆ ಏನೋ ಒಂದು ಮಾಡಿ ಎಸ್ ಐ ಟಿ ತನಿಖೆಯನ್ನ ನಿಲ್ಲಿಸೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ನೋಡಿ, ಈಗ ಅವ್ರ ಮೇಲೂ ಕೂಡ ದೂರನ್ನ ದಾಖಲು ಮಾಡಿದೀವಿ. ಅವ್ರುಗಳನ್ನ ಒಂದು ಅರೆಸ್ಟ್ ಆಗ್ಲಿ, ಅವ್ರುಗಳ ವಿಚಾರಣೆ ಕೂಡ ಆಗಿದೆ ಇಲ್ವೋ ಅನ್ನುವಂಥದ್ದು ಗೊತ್ತಿಲ್ಲ ವೀಕ್ಷಕರೇ. ಆದ್ರೆ ನೋಡಿ, ಈಗ ಯಾರ್ಯಾರು ನ್ಯಾಯವನ್ನ ಕೇಳೋದಕ್ಕೆ ಬಂದಿರೋ ಒಂದು ಹೆಣ್ಣಿನ ಸಾವಿನ ಅದು ಅತ್ಯಾಚಾರ ಏನೆಲ್ಲ ಆಗಿದೆ ಅದ್ರ ವಿರುದ್ಧ ಯಾರು ಹೋರಾಡ್ತಾ ಇದೀವಿ, ಸೊ ಅವ್ರುಗಳನ್ನ ಬಂಧನ ಮಾಡುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ಗೊತ್ತಿಲ್ಲ. ಈಗ ಸಮೀರ್ ಅವರ ಮನೆ ಏನಿದೆ ಬೆಂಗಳೂರಿನ ಆನೇಕಲ್ ಸಮೀಪ, ಅಲ್ಲಿ ಈಗ ಪೊಲೀಸ್ನವರು ಬಂಧನಕ್ಕೆ ಕಾಯ್ತಾ ಇದ್ದಾರೆ. ಬಟ್ ಸಮೀರ್ ಅವರು ಅಲ್ಲಿ ಇಲ್ಲ ಅನ್ನುವಂಥ ಒಂದು ಮಾಹಿತಿ ಬರ್ತಾ ಇದೆ. ಯಾಕಂದ್ರೆ ಬೇರೆ ಮೀಡಿಯಾದವರು ಎಲ್ಲರೂ ಕೂಡ ಹೋಗಿ ಅವರ ಅಕ್ಕಪಕ್ಕದ ಮನೆಯವ್ರನ್ನ ಮಾತನಾಡಿಸ್ತಿದ್ರೆ ಅದರ ಮುಖಾಂತರ ಸಮೀರ್ ಅವರು ಅಲ್ಲಿ ಇಲ್ಲ ಅಥವಾ ಅದೇ ಅವರ ಅಡ್ರೆಸ್ ಅಲ್ವಾ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ನೋಡೋಣ. ಇದಿಷ್ಟು ಈಗ ಬಂದಂಥ ಒಂದು ಮಾಹಿತಿ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಂಧನದ ಬಗ್ಗೆ ಮತ್ತೇನಾದರೂ ಅಪ್ಡೇಟ್ಗಳಿದ್ರೆ ಅಲ್ಲಿ ನಮ್ಮ ಟೀಮ್ನ ರಕ್ಷಿತ್ ಅವರಿದ್ದಾರೆ, ಅವರು ನಮಗೆ ಅಪ್ಡೇಟ್ ಅನ್ನ ಕೊಡ್ತಾರೆ ವೀಕ್ಷಕರೇ. ಇದೀಗ ಸಮೀರ್ ಅವರ ಒಂದು ಅರೆಸ್ಟ್ ಬಗ್ಗೆ ಏನಾದರೂ ಅಪ್ಡೇಟ್ ಇದ್ರೆ ಖಂಡಿತವಾಗ್ಲೂ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತೀನಿ. ಆದಷ್ಟು ತಾವೆಲ್ಲರೂ ಕೂಡ ಈಗ ಕಮೆಂಟ್ ಮುಖಾಂತರ ವಾಯ್ಸನ್ನು ರೈಸ್ ಮಾಡ್ತಾ ಇದ್ದೀರಾ. ಆದಷ್ಟು ಇನ್ನಷ್ಟು ವಾಯ್ಸ್ಗಳನ್ನು, ಹ್ಯಾಶ್ಟ್ಯಾಗ್ಗಳನ್ನು ಬಳಸಿ ಆ್ಯಂಡ್ ಅದಾದ ನಂತರ ನಿಮ್ಮ ಒಂದು ಪ್ರಯತ್ನದ ಮುಖಾಂತರ ಯಾವ ರೀತಿ ಈ ಒಂದು ಅನ್ಯಾಯದ ವಿರುದ್ಧ ಹೋರಾಡ್ಬೋದು ಮತ್ತು ಯಾವ ರೀತಿ ಈ ಒಂದು ನ್ಯಾಯಕ್ಕೋಸ್ಕರ ಬೆಂಬಲವನ್ನು ನೀಡ್ಬೋದು ಅನ್ನುವಂಥದ್ದನ್ನ ದಯವಿಟ್ಟು ತಿಳಿಸಿ ವೀಕ್ಷಕರೇ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಗೊತ್ತಿಲ್ಲ, ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನಮ್ಮ ಮೇಲೂ ಕೂಡ ಕೇಸ್ಗಳಿದೆ, ನಾವೇ ಯಾವಾಗ ಬಂಧನ ಆಗ್ತೀವಿ ಅನ್ನುವಂಥದ್ದು ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅನ್ನುವಂಥದ್ದು. ಇದಿಷ್ಟು ವೀಕ್ಷಕರೇ, ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.